ನೋಡಿ, ತರಕಾರಿ ತಾಲಿಪಟ್ಟಿ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನೀವು ಚಟ್ನಿ ಒಟ್ಟಿಗೆ ಆದರೂ ತಿನ್ಬೋದು, ಇಲ್ಲ ಮೊಸರೊಟ್ಟಿಗೆ ಆದರೂ ತಿನ್ಬೋದು. ನೋಡಿ, ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ನೀವು ಒಂದು ಟ್ರೈ ಮಾಡಿ ಸ್ನೇಹಿತರೆ. ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಎಷ್ಟು ತೆಳು, ತುಂಬಾ ತೆಳುವಾಗಿ ಚೆನ್ನಾಗಿ ಬಂದಿದೆ. ಟೇಸ್ಟ್ ಮಾತ್ರ ಸೂಪರ್ ಆಗಿದೆ ನೋಡಿ. ಹಾಂ, ಬಾಯ್. ಹುಷಾರು, ಏನಾರು ಇದ್ರೆ ಕಾಲ್ ಮಾಡು. ನೋಡಿ, ಹುಷಾರಿಲ್ಲ ಅವನಿಗೆ. ಹಾಂ. ಧನು.
ಜಾಗ್ರತೆ.
ಬಾಯ್.
ಬಾಯ್ ಬಾಯ್.
ನೋಡಿ, ಹೊರಟ. ಹುಷಾರಿಲ್ಲ ನನ್ನ ಮಗನಿಗೆ. ಹೋಯ್ತು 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 ಹೋಯ್ತು.
ಬಾಯ್.
ಬಾಯ್. ನೀವೇನು ಬರೋದಿಲ್ಲ, ನಾವಾಟ ಹೋಗಿ ಬರ್ತೀವಿ. ನೋಡಿ ಸ್ನೇಹಿತರೆ, ಈಗ ಮಗನ ಹತ್ರ ಹೊಂಟೀವಿ. ಚಪಾತಿ ಮಾಡ್ಕೊಂಡು ಇದನ್ನು ಮಾಡ್ಕೊಂಡು ತೊಗೊಂಡು ಹೊಂಟೀವಿ. ಆ ವಿಡಿಯೋ ಮಾಡ್ಕೊಳಿಕ್ಕಾಗಲಿಲ್ಲ, ಯಾಕಂದ್ರೆ ಬೇಗ ಬೇಗ ಮಾಡಿ ಈಗ ಹೊಂಟೀವಿ. ಅಲ್ಲಿಗೆ ಹೋದ್ಮೇಲೆ ಸಿಗ್ತೇನೆ ನಿಮಗೆ ಮತ್ತೆ ನಾನು. ಅಲ್ಲ ಶ್ರೇಯ?
ಹಾಂ.
ಶ್ರೇಯಾ ಅಲ್ಲಿರ್ತಾಳು. ನೋಡುವ, ಮತ್ತೊಂದು ದಿನ ಹೋಗೈತೆ ಎಕ್ಸಾಮ್ ಟೈಮ್ಲಿ. ಬಾಯ್.
ಬಾಯ್.
ಬೇಗ ಬೇಗ ಆದಷ್ಟು ಚಪಾತಿ ಮಾಡೋಣ. ಬಾಯ್ ಶ್ರೇಯಾ.
ಬಾಯ್.
ಬಾಯ್. ಹಾಂ, ಬಾಯ್. ಹುಷಾರು, ಏನಾರು ಇದ್ರೆ ಕಾಲ್ ಮಾಡು. ನೋಡಿ, ಹುಷಾರಿಲ್ಲ ಅವನಿಗೆ. ಹಾಂ. ಧನು.
ಜಾಗ್ರತೆ.
ಬಾಯ್.
ಬಾಯ್ ಬಾಯ್.
ನೋಡಿ, ಹೊರಟ. ಹುಷಾರಿಲ್ಲ ನನ್ನ ಮಗನಿಗೆ. ಹೋಯ್ತು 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 ಹೋಯ್ತು. Hi, welcome back to YouTube channel. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬನ್ನಿ, ಸಿಕ್ಕಾಪಟ್ಟೆ ಚಳಿ ಇದೆ ಉಡುಪಿಯಲ್ಲಿ. ಚಳಿ ಅನ್ನೋಕ್ಕಿಂತ ಒಂಥರ ಎಲ್ಲರಿಗೂ ಹುಷಾರು ತಪ್ತಾಯಿದೆ. ಈಗ ಶ್ರೇಯನಿಗೆ ಹುಷಾರಿಲ್ಲ, ನಂಗೆ ಹುಷಾರಿಲ್ಲ, ಶೀತ ಅದು ಸ್ಟಾರ್ಟ್ ಆಗಿದೆ. ಹಾಗೆ ಯಜಮಾನ್ರು ಕೂಡ ಹುಷಾರಿಲ್ಲ ಸ್ನೇಹಿತರೆ. ಏನು ಮಾಡೋದು ಹೇಳಿ? ಈಗ ಪೂಜೆ ಅದೆಲ್ಲ ಆಗಿದೆ ನೋಡಿ. ಪೂಜೆ ಅದೆಲ್ಲ ಆಗಿದೆ ಸ್ನೇಹಿತರೆ. ಇಲ್ಲೊಂದಿಷ್ಟು ಪಾತ್ರೆ ಅದಾವೆ, ಈಗ ತೊಳಿಬೇಕು, ತೊಳಿತೇನೆ. ಹಾಗೆ ಇಲ್ಲಿ ಗೋಧಿ ಹಿಟ್ಟು ನಮಗೆ ಖಾಲಿಯಾಗಿತ್ತು, ಒಂದಿಷ್ಟೇ ಇದೆ ಗೋಧಿ ಹಿಟ್ಟು. ಗೋಧಿ ಹಸನು ಮಾಡಿ ಬೆಳಗ್ಗೆ ಈ ಹೊರಗಡೆ ಬಿಸಿಲಿಗೆ ಹಾಕಿದ್ದೀನಿ. ಗೋಧಿ ಬಿಸಿಲಿಗೆ ಹಾಕಿ ಬೀಸ್ಕೊಂಬಂದರೆ ಹಿಟ್ಟು ಚೆನ್ನಾಗಿ ಬರುತ್ತೆ ಅಂಥೇಳಿ ನೋಡಿ ಅಲ್ಲಿ ಇಲ್ಲಿ ಹಾಕಿದ್ದೀನಿ. ಗೋಧಿಯನ್ನು ಬಿಸಿಲಿಗೆ ಕ್ಲೀನ್ ಮಾಡಿದೆ, ಬೆಳಗ್ಗೆಯಿಂದ ಕ್ಲೀನ್ ಮಾಡಿ ಬಿಸಿಲಿಗೆ ಹಾಕಿದ್ದೀನಿ. ಹಾಗೆ ಇಲ್ಲಿ ಕೊಬ್ಬರಿ ಸ್ವಲ್ಪ ಮತ್ತು ಡಬ್ಬಿಗಳಿದ್ದು ಸ್ವಲ್ಪ ಡಬ್ಬಿಗಳಿಗೆಲ್ಲ ತೊಳೆದು ಬಿಸಿಲಿಗೆ ಹಾಕಿದ್ದೀನಿ. ಹಾಗೆ ಬಟ್ಟೆ ಕೂಡ ತೊಳೆದಿದ್ದೀನಿ ಆಲ್ರೆಡಿ. ಈಗ ಬೆಳಗ್ಗೆ ತಿಂಡಿ ಶ್ರೇಯ ಏನು ಮಾಡಿದಾಳೆ, ನಂಗೆ ಬೆಳಗ್ಗೆ ಏಳೋದಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ನೈಟ್ ಜ್ವರ ಇತ್ತು. ಹಾಗಾಗಿ ನಾನು ಅವಳಿಗೆ ಇದು ಅಕ್ಕಿ ರೊಟ್ಟಿ ಮಾಡಿಕೊಡೋಕ್ಕಿದ್ದೆ. ಸಬ್ಬಸಿಗೆ ಸೊಪ್ಪು ತರಿಸಿದ್ದೆ ಸ್ನೇಹಿತರೆ, ಅಕ್ಕಿ ರೊಟ್ಟಿ ಮಾಡಿಕೊಡ್ಬೇಕಂಥೇಳಿ. ಆದರೆ ಅವಳಿಗೆ ಆಗಲಿಲ್ಲ, ಏಳೋದಕ್ಕೆ ಆಗಲಿಲ್ಲ. ಅದಕ್ಕಾಗಿ ಏನು ಮಾಡಲಿ, ಒಂದು ಪ್ಯಾಕೆಟ್ ಮ್ಯಾಗಿ ಮಾಡ್ಕೊತೀನಿ ಅಂತ ಹೋದ್ಲು. ಬೇಗ ಬರ್ತೇನೆ ಅಂತ ಹೋಗಿದ್ದಾಳೆ. ಯಾವಾಗ ಬರ್ತಾಳೋ ಗೊತ್ತಿಲ್ಲ ಸ್ನೇಹಿತರೆ. ಸೀರೆಗಳು ತುಂಬಾ ಬಂದಿದ್ದಾವೆ. ಇವಕ್ಕೆಲ್ಲ ಈಗ ನಾನು ವಿಡಿಯೋ ಮಾಡಬೇಕು, ಮಾಡೋದಕ್ಕಾಗ್ತಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಇವಂತೂ ಸೀರೆ, ಸಖತ್ತಾಗಿದೆ ನೋಡಿ, ತುಂಬಾ ಚೆನ್ನಾಗಿದ್ದಾವೆ. ಕಮ್ಮಿ ರೇಟಲ್ಲಿದ್ದಾವೆ ಕೂಡ, ಜಾಸ್ತಿ ರೇಟಿನೆಲ್ಲ. ಈ ಥರ ಬ್ಯಾಗಲ್ಲಿ ಬರ್ತವೆ ಸೀರೆಗಳು. ಇದ್ರ ಬ್ಯಾಗ್ ಇಲ್ಲಿದೆ ನೋಡಿ, ಈ ಥರ ಬ್ಯಾಗಲ್ಲಿ ಬಂದಿದ್ದಾವೆ ಸೀರೆಗಳು. ನೋಡಿ ಇಲ್ಲಿ 4 ಸೀರೆ ತರಿಸಿದೆ, 2 ಸೀರೆ ಇಲ್ಲಿ ಅವರೇ ತೊಗೊಂಡು ಹೋದರು. ಆಫ್ಲೈನಲ್ಲೇ ಬಂದು 2 ಉಳಿದಿರೋದು. ನಾನು ಈ ಬೇರೆ ಸೀರೆ ತೋರಿಸ್ತಾ ಇದ್ದೆ ಅವರಿಗೆ, ಅಷ್ಟರಲ್ಲಿ ಅವ್ರು ಬಂದ್ರಲ್ಲ, ಅದಕ್ಕಾಗಿ ಅವರಿಗೆ ಕೊಟ್ಟೆ. ಕಟ್ ಓಪನ್ ಮಾಡಿ ತೋರಿಸಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿ ಬಂದಿದೆ. 2 ಇವನ್ನ ತೊಗೊಂಡು ಹೋದ್ರು ಅವ್ರು ಮತ್ತೆ. ಹಾಗಾಗಿ ಈಗ ಇದೆಲ್ಲ ಸೊಪ್ಪನ್ನು ನಾನೀಗ ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಆಗಿ ಯಾಕೆ ಅಂತಂದರೆ ಸ್ವಚ್ಛ ಮಾಡಿ ಇಟ್ಕೋತೀನಿ. ಸಾಯಂಕಾಲ ಏನಾರೇ ಮಾಡಲಿಕ್ಕಾಗುತ್ತೆ, ಇಲ್ಲಾಂದರೆ ಸೊಪ್ಪು ಹಾಳಾಗಿಬಿಡುತ್ತೆ ಅದು, ಅವಾಗ ನಮ್ಗೆ ಬೇಜಾರಾಗುತ್ತೆ. ಅದಕ್ಕಾಗಿ ಬೇಡ ಅಂಥೇಳಿ ಈಗ ಸೊಪ್ಪನ್ನು ಕ್ಲೀನ್ ಮಾಡಿ ಎತ್ತಿ ಇಟ್ಕೊಂಡ್ಬಿಡ್ತೇನೆ. ಎಂಥ ಚಳಿ ಅಂದರೆ ಚಳಿದು ಏನು ಮಾತಾಡೋಕ್ಕಾಗಲ್ಲ ಸ್ನೇಹಿತರೆ, ಅಷ್ಟೊಂದು ಚಳಿ ಇದೆ ಇಲ್ಲಿ. ಚಳಿಯಿಂದ ಮತ್ತು ಇನ್ನೊಂದೇನು ಗೊತ್ತಾ, ನಮ್ಮ ಮೊನ್ನೆ ಧನುಷನ ಹತ್ರ ಶಾಲೆಗೆ ಹೋಗಿ ಒಂದು ಬೌಲು ಅಕ್ಕಿ ಹಿಟ್ಟನ್ನು ಗಾಳಿಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ ಜೋಳದ ಹಿಟ್ಟು ಕೂಡ ಹಾಕ್ತೀನಿ. ನೋಡಿ, ಜೋಳದ ಹಿಟ್ಟು ಗಾಳಿಸಿ ತೊಗೊಳ್ಳಿ. ಅಕ್ಕಿ ಹಿಟ್ಟನ್ನು ಕೂಡ ಗಾಳಿಸಿ ಹಾಕಿದ್ದೀನಿ, ಜೋಳದ ಹಿಟ್ಟು ಕೂಡ ಗಾಳಿಸಿ ಹಾಕ್ತಾಯಿದ್ದೀನಿ. ನೋಡಿ ಇಲ್ಲಿ ಜೋಳದ ಹಿಟ್ಟು ಅಕ್ಕಿ ಹಿಟ್ಟು ಸಮ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ ಎಲ್ಲವನ್ನು. ಹಾಗೆ ನಾನು ಕೂಡ ಇನ್ನು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಸಮ ಪ್ರಮಾಣದಲ್ಲೇ ಹಾಕ್ಕೊಳ್ಳಿ ಏನು ಹಾಕಿದ್ರು. ನೋಡಿ, ಕಡಲೆ ಹಿಟ್ಟು ಹಾಕಿದ ಮೇಲೆ ಸಬ್ಬಸಿಗೆ ಸೊಪ್ಪು ಕ್ಲೀನ್ ಮಾಡಿ ತೊಳೆದು ಎತ್ತಿಟ್ಟಿದ್ದೆ. ನೋಡಿ, ಮೆಂತ್ಯ ಸೊಪ್ಪು ಕಟ್ ಮಾಡಿ ತೊಳೆದು ಎತ್ತಿ ಇಟ್ಟಿದ್ದೆ ಎಲ್ಲವನ್ನು. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದ್ರಿಂದ ನಿಮಗೆ ಜಾಸ್ತಿಯಲ್ಲಿ ತೋರಿಸ್ತಾ ಇದ್ದೀನಿ ನಾನು. ನಿಮಗೆ ಎಷ್ಟು ಬೇಕಷ್ಟು ಮಾಡ್ಕೊಳ್ಳಿ. ಇಲ್ಲಿ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಜಾಸ್ತಿನೇ ಹಾಕ್ಕೊಳ್ಳಿ, ಈರುಳ್ಳಿ ಚೆನ್ನಾಗಿರುತ್ತೆ. ಅವಾಗ ಎಲೆಕೋಸು ತುರಿದಿಟ್ಟಿದ್ದೀನಿ, ಎಲೆಕೋಸನ್ನು ತರಕಾರಿ ಈ ರೊಟ್ಟಿನೇ ಅಂತ ಹೇಳ್ಬೋದು. ಎಲ್ಲ ಥರ ಮಿಕ್ಸ್ ತರಕಾರಿ ರೊಟ್ಟಿ. ಇಲ್ಲಿ ಕ್ಯಾರೆಟು ನೋಡಿ ತುರಿದು ಇಟ್ಟಿದ್ದೆ, ಅದನ್ನು ಕೂಡ ಕ್ಯಾರೆಟನ್ನು. ಹಾಗೆ ಇಲ್ಲಿ ಸೌತೆಕಾಯಿ ಒಂದು ತುರಿದಿಟ್ಟಿರೋಂಥದ್ದು ಸೌತೆಕಾಯಿ ಕೂಡ. ಹಾಗೆ ಕರಿಬೇವು ಸೊಪ್ಪು ಸ್ವಲ್ಪ, ಹಾಗೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಟ್ಟಿರೋಂಥದ್ದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು 2 ಟೇಬಲ್ ಸ್ಪೂನು ಕಪ್ಪು ಎಳ್ಳು ಹಾಕ್ತಾಯಿದ್ದೀನಿ. ಹಾಗೆ ಜೀರಿಗೆ ಕೂಡ, ನಿಮಗೆ ಜೀರಿಗೆ ಎಷ್ಟು ಬೇಕೋ ಹಾಕ್ಕೊಳ್ಳಿ. ನಾನು ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಕಾಯಿ ಮೆಣಸು ಹಾಕ್ತಾಯಿದ್ದೀನಿ. ಇದು ತುಂಬಾ ಖಾರ ಇರೋದ್ರಿಂದ ಅಷ್ಟು ಅನಿಸುತ್ತೆ ನೋಡಿ. ಇದನ್ನೆಲ್ಲ ಈಗ ಹೊಂದೋ ರೀತಿ ನೀರು ಹಾಕ್ಲಿಕ್ಕೆ ಹೋಗಬೇಡಿ, ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ಮೂರು ಥರದ ಹಿಟ್ಟು, ತರಕಾರಿ ಎಲ್ಲ ಮಿಕ್ಸ್ ಆಗಬೇಕಿದು ಚೆನ್ನಾಗಿ. ಈಗ ನೋಡಿ, ಈ ತರಕಾರಿ ಈಗ ಎಲ್ಲ ಮಿಕ್ಸ್ ಆಗಿದೆ ಅಲ್ಲ, ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹುಡಿನ ಹಾಕ್ತೀನಿ. ಮುಂಚೆನೇ ಹಾಕಬೇಕಾಗಿತ್ತು ಸ್ನೇಹಿತರೆ, ನಾನು ಮರೆತೆ, ಅದಕ್ಕಾಗಿ ಇದಾಯ್ತದು. ಈಗ ಇದನ್ನು ಕೂಡ ಈಗ ಚೆನ್ನಾಗಿ ಇದರೊಟ್ಟಿಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಇಲ್ಲಿ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಕಲಸ್ಕೋಬೇಕಾಗುತ್ತೆ. ಸಡನ್ಲಿ ಒಮ್ಮೆ ಹಾಕ್ಲಿಕ್ಕೆ ಹೋಗ್ಬೇಡಿ. ಎಲ್ಲ ತರಕಾರಿ ನೀರು ಬಿಡೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಕಿ ಕಲಸ್ಕೊಳ್ಳಿ. ಇಲ್ಲಾಂದರೆ ನೀವು ಲೇಟ್ ಮಾಡಿ ಮಾಡ್ತೀನಿ ಅಂದರೆ ಒಂದು ಅರ್ಧ ಈ ಥರ ಮಿಕ್ಸ್ ಮಾಡಿ ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಕಲಸ್ಕೊಳ್ಳಿ. ಈಗ ಇದನ್ನೆಲ್ಲ ಕಲಸ್ಕೊಂಡ್ಬಿಡ್ತೀನಿ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿ. ನೋಡಿ, ಇಷ್ಟು ಗಟ್ಟಿಯಾಗಿ ನಮಗೆ ಹಿಟ್ಟು ರೊಟ್ಟಿ ತಟ್ಟಲಿಕ್ಕೆ ಬಂದರೆ ಸಾಕು ಸ್ನೇಹಿತರೆ. 1-2 ನಿಮಿಷ ಇದನ್ನು ಹೀಗೆ ಬಿಡ್ತೇನೆ, ಆಮೇಲೆ ರೊಟ್ಟಿ ತಟ್ಟಿ ತೋರಿಸ್ತೇನೆ ನೋಡಿ. 1-2 ನಿಮಿಷ ಆದಮೇಲೆ ನಾನಿಲ್ಲಿ ಬಾಳೆ ಎಲೆನ ತೊಗೊಂಡಿದ್ದೀನಿ. ನಿಮಗೆ ಬಾಳೆ ಎಲೆ ಬೇಡಂದರೆ ಬಟ್ಟೆ ಮೇಲೇನೂ ಕೂಡ ತಟ್ಕೋಬೋದು, ಇಲ್ಲಾಂದರೆ ಬಟರ್ ಪೇಪರ್ ಎಲ್ಲ ಇದ್ದರೆ ಅದ್ರ ಮೇಲೆ ಕೂಡ ತಟ್ಕೋಬೋದು. ನಿಮಗೆ ಹೇಗೆ ಅನಿಸುತ್ತೋ ಆ ಥರ ತೊಗೊಳ್ಳಿ ಸ್ನೇಹಿತರೆ. ತುಂಬ ಹೊತ್ತು ಹಿಟ್ಟು ಬಿಡ್ಲಿಕ್ಕೆ ಹೋಗಬೇಡಿ. ತುಂಬ ಇದು ಆದ ನಂತರ ನೀರು ನೀರಾಗುತ್ತೆ ಹಿಟ್ಟು. ನೋಡಿ, ಈ ಥರ ಉಂಡೆ ಮಾಡಿದ್ದೀನಿ. ಈಗ ನಮಗೆ ಯಾವ ಇದರಲ್ಲಿ ಬೇಕು ನೋಡಿ, ತೆಳುವಾಗಿ ತಟ್ಕೊಳ್ಳಿ. ಬಾಳೆ ಎಲೆ ಮೇಲೆ ತುಂಬಾ ತೆಳು ಬರುತ್ತೆ, ಹಾಗೆ ಪೇಪರ್ ಮೇಲೇನೂ ಕೂಡ ತುಂಬಾ ತೆಳುವಾಗಿ ಬರ್ತದೆ. ಕೈಗೆ ಸ್ವಲ್ಪ ನೀರು ಅಥವಾ ಎಣ್ಣೆನ ಹಚ್ಕೊಂಡು ತಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ತೆಳುವಾಗಿ. ನೋಡಿ, ಇಷ್ಟು ತೆಳುವಾಗಿ ತಟ್ಕೊಂಡಿದ್ದೀನಿ ನಾನೀಗ. ಇಷ್ಟು ತೆಳುವಾಗಿ ಈಗ ತಟ್ಟಿದ್ದೀನಿ ಸ್ನೇಹಿತರೆ. ಬೇಕಂದರೆ ಇಲ್ಲಿ ಒಂದು ಹೋಲ್ ಮಾಡ್ಕೊಳ್ಳಿ. ನೋಡಿ, ಈಗ ಹಂಚು ಕಾಯ್ಲಿಕ್ಕೆ ಇಡ್ತೇನೆ. ನೋಡಿ, ಇಲ್ಲಿ ಹಂಚು ಕೂಡ ಕಾದಿದೆ, ಕಾಯ್ಲಿಕ್ಕೆ ಇಟ್ಟಿದೆ ಸ್ನೇಹಿತರೆ ಆವಾಗಲೇ. ನಿಮಗೆ ಬೇಕಂದರೆ ಇಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಈ ಥರ. ನೋಡಿ, ಈಗ ಈಸಿಯಾಗಿ ಬಾಳೆ ಎಲೆನ ಬಿಟ್ಕೊಂಡ್ಬರುತ್ತೆ ಇದು. ನಾನಿಲ್ಲಿ ಬಾಳೆ ಎಲೆ ಸಮೇತನೇ ಹಾಕ್ತೇನೆ. ಸ್ವಲ್ಪ ಹೊತ್ತು ಈ ಥರ ಫ್ರೆಶ್ ಮಾಡ್ಕೊಳ್ಳಿ.
ನೋಡಿ, ಒಂದು 30 ಸೆಕೆಂಡ್ ಆದಮೇಲೆ ನೋಡಿ ಯಾವ ಥರ ತಾನಾಗೆ ಬಿಡುತ್ತೆ, ಅದು ಬಾಳೆ ಎಲೆಯಿಂದ ಹೊರಗೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ ನೋಡಿ, ನೀವು ಬ್ರಷಿಂದಾದರೂ ಹಾಕ್ಕೊಳ್ಳಿ, ಕೈಯಿಂದಾದರೂ ಹಾಕ್ಕೊಳ್ಳಿ ಎಣ್ಣೆ. ನೋಡಿ, ಈ ಥರ ಇಲ್ಲಿ ಹೋಲಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಒಂದು 2 ನಿಮಿಷ ಇದು ಬೇಯಲಿ ಸ್ಲೋ ಉರಿಯಲ್ಲಿ. ನೋಡಿ, ಒಂದು 2 ನಿಮಿಷ ಆದಮೇಲೆ ಇದನ್ನು ತಿರುಗಿಸಿ ಹಾಕ್ತೇನೆ. ಈಸಿಯಾಗಿ ಬಿಟ್ಕೊಂಡು ಬರುತ್ತೆ ನೋಡಿ. ಈಗ ಹಾಕ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ಲ. ಈ ಸೈಡ್ ಕೂಡ ಚೆನ್ನಾಗಿ ಬೇಯಲಿ. ನೋಡಿ ಸ್ನೇಹಿತರೆ, ಈಗ ಎರಡು ಸೈಡು ಚೆನ್ನಾಗಿ ಬೆಂದಿದೆ. ಈಗ ತಕ್ಕೋತೇನೆ. ನೋಡಿ, ಇದೇ ಥರ ಈಗ ಎಲ್ಲವನ್ನು ನಿಮಗೆ ರೆಡಿ ಮಾಡಿ ತೋರಿಸ್ತೇನೆ. ನೋಡಿ, ತರಕಾರಿ ತಾಲಿಪಟ್ಟಿ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನೀವು ಚಟ್ನಿ ಒಟ್ಟಿಗೆ ಆದರೂ ತಿನ್ಬೋದು, ಇಲ್ಲ ಮೊಸರೊಟ್ಟಿಗೆ ಆದರೂ ತಿನ್ಬೋದು. ನೋಡಿ, ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ನೀವು ಒಂದು ಟ್ರೈ ಮಾಡಿ ಸ್ನೇಹಿತರೆ. ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಎಷ್ಟು ತೆಳು, ತುಂಬಾ ತೆಳುವಾಗಿ ಚೆನ್ನಾಗಿ ಬಂದಿದೆ. ಟೇಸ್ಟ್ ಮಾತ್ರ ಸೂಪರ್ ಆಗಿದೆ ನೋಡಿ. ಧನುಷನ ಹತ್ರ ಶಾಲೆಗೆ ಹೋಗಿದ್ನಲ್ಲ ಸ್ನೇಹಿತರೆ, ಅದು ಹೋಗುವಾಗ ಬರುವಾಗ ನನಗೆ ಸಿಕ್ಕಾಪಟ್ಟೆ ಅದೊಂಥರ ತನ ಗಾಳಿ ಸ್ಟಾರ್ಟ್ ಆಯಿತು. ಅಲ್ಲಿಂದನೇ ಮೂಗೆಲ್ಲ ಒಂಥರ ಇದು ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಆವತ್ತೇ 2-3 ದಿನ ಆಯಿತು ಸ್ಟಾರ್ಟಾಗಿ. ನೋಡಿ, ಹೋಗ್ತಾನೇ ಇಲ್ಲ. ಮೊದಲೇ ಈಗ ಕಾಲೊಂದು ಸರಿ ಇಲ್ಲ ಅಂತಾರೆ, ಕಾಲ ಅಂದರೆ ಹವಾಮಾನ ಸರಿ ಇಲ್ಲ ಅಂತಾರೆ, ವಾತಾವರಣ ಚೆನ್ನಾಗಿಲ್ಲ ಹುಷಾರಿರಿ ಅಂತಾರೆ. ಆದರೆ ಈ ಥರ ನೋಡಿ ಏನು ಮಾಡಬೇಕೀಗ. ಇದಷ್ಟು ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೋತೀವಿ. ಶ್ರೇಯಾ ಅಕ್ಕಿ ರೊಟ್ಟಿ ಚಟ್ನಿ ಮಾಡಮ್ಮ ಅಂತ ಇದ್ಲು, ಅದಕ್ಕಾಗಿ ಸೊಪ್ಪು ತರಿಸಿದೆ. ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ನಿನ್ನೆ ಸಾಯಂಕಾಲ ಅಕ್ಕಿ ರೊಟ್ಟಿ, ಇವತ್ತು ಬೆಳಿಗ್ಗೆ ಅಕ್ಕಿ ರೊಟ್ಟಿ ಮಾಡಬೇಕು ಅಂತೇಳಿ ಶ್ರೇಯಾ ಅಕ್ಕಿ ರೊಟ್ಟಿ ಮಾಡಂತ ಇದ್ಲಲ್ಲ, ಅದಕ್ಕಾಗಿ ನೋಡಿ ತರಿಸಿದೆ. ಮಾಡ್ಬೇಕಂತೇಳಿ ಆಗಲಿಲ್ಲ ಸ್ನೇಹಿತರೆ. 10 ರೂಪಾಯಿಗೆ ಒಂದು ಕಟ್ಟಂತೆ, 20 ರೂಪಾಯಿ 3 ಕೊಡಂದರೆ ಕೊಡಲಿಲ್ಲ ಅಂತ ಹೇಳಿದರು. 10 ರೂಪಾಯಿಗೊಂದು ಕೊಟ್ಟಿದ್ದಾರೆ ನೋಡಿ. ಸಾಕು ಇಷ್ಟು ಅಕ್ಕಿ ರೊಟ್ಟಿಗೆ. ಅಕ್ಕಿ ರೊಟ್ಟಿ ರೀ ಏನಾರ ಮಾಡ್ತೀನಿ, ಅಕ್ಕಿ ರೊಟ್ಟಿ ಅಂತಲ್ಲ, ಏನಾರ ಮಾಡಿಕೊಡ್ತೇನೆ. ಅವಳು ಬರ್ತಾಳೆ ಈಗ. ಅವಳು ಇವತ್ತು ಕಾಲೇಜಿಂದ ಬೇಗ ಬರ್ತೇನೆ ಅಂತ ಹೇಳಿದಾಳೆ, 2 ಗಂಟೆ ಒಳಗಡೆ. ಗೊತ್ತಿಲ್ಲ ಎಷ್ಟೊತ್ತಿಗೆ ಬರ್ತಾಳೆ ಅಂತೇಳಿ ಸ್ನೇಹಿತರೆ. ಇದಷ್ಟು ಈಗ ಕ್ಲೀನ್ ಮಾಡಿ ಬಿಡಿಸಿ ಕಟ್ ಮಾಡಿ ತೊಳೆದು ಎತ್ತಿಟ್ಕೊಂಡ್ಬಿಡ್ತೇನೆ ಸ್ನೇಹಿತರೆ. ಈಗ ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ, ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲ ತರಕಾರಿ ಹಾಕಿ ಮಿಕ್ಸ್ ತಾಲಿಪಟ್ಟೆನ ಮಾಡಬೇಕು ಅಂಥೇಳಿ ಟ್ರೈ ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೆ ಅಂಥೇಳಿ ನೋಡಬೇಕಲ್ಲ ಅಂಥೇಳಿ, ಗೊತ್ತಿಲ್ಲ ಹೇಗೆ ಬರುತ್ತೆ ಅಂಥೇಳಿ. ನಾನು ಫಸ್ಟ್ ಟೈಮ್ ಮಾಡ್ತಾಯಿರೋದು ಅಲ್ವಾ, ಅದಕ್ಕಾಗಿ ಈಗ ಇಲ್ಲಿ ನೋಡಿ, ಇಲ್ಲಿ ಮಧ್ಯಾಹ್ನ ನಿಮಗೆ ಅಂತ ಹೇಳಿದ್ನೆಲ್ಲ, ಸಬ್ಬಸಿಗೆ ಸೊಪ್ಪು ಕ್ಲೀನ್ ಮಾಡಿ ತೊಳೆದು ಎತ್ತಿಟ್ಟಿದ್ದೀನಿ. ಹಾಗೆ ಇಲ್ಲಿ ಮೆಂತ್ಯ ಸೊಪ್ಪು ಕೂಡ ಇಟ್ಟಿದ್ದೀನಿ ನೋಡಿ, ಮೆಂತ್ಯ ಸಬ್ಬಸಿಗೆ. ಹಾಗೆ ಇಲ್ಲೆಲ್ಲ ಥರ ತರಕಾರಿಗಳನ್ನು ಇಟ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು, ಕ್ಯಾರೆಟು, ಮತ್ತು ಇದು ಹೂ, ಇದು ಅದೇನು ಹೇಳ್ತಾರಪ್ಪ, ಎಲೆಕೋಸು ತುರಿದಿದ್ದೀನಿ ಅದನ್ನು ಕೂಡ. ಮತ್ತು ಇದು ಬಂದು ಈರುಳ್ಳಿ, ಇಲ್ಲಿ ಸ್ವಲ್ಪ ಸೌತೆಕಾಯಿ ಅದು. ಇದು ಬಂದು ಕೊತ್ತಂಬರಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಕಾಯಿ ಮೆಣಸೊಂದು ಮಿಕ್ಸಿ ಮಾಡ್ಕೊತೇನೆ. ಈಗ ಇದಕ್ಕೆ ಏನೇನು ಬೇಕಂಥೇಳಿ ಇನ್ನೊಮ್ಮೆ ನಾನು ಕ್ಲಿಯರಾಗಿ ವಿಡಿಯೋ ಹಾಕ್ತೀನಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಆವಾಗಲೇ ನಿಮಗೆ ತೋರಿಸಿದಂಗೆ ಇಲ್ಲಿ ತರಕಾರಿ ರೊಟ್ಟಿ ಮಾಡತ್ತೀನಿ. ಎರಡು ಹಂಚಿಟ್ಟು ಮಾಡ್ತಾಯಿದ್ದೀವಿ, ಯಾಕಂದರೆ ನಮ್ಮ ಅಮ್ಮರಿಗೆ ಸ್ವಲ್ಪ ಕೊಡಲಿಕ್ಕಿತ್ತು. ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದ್ರಿಂದ ವಿಡಿಯೋ ಫುಲ್ ಬರುತ್ತೆ ನೋಡಿ, ಸಪೋರ್ಟ್ ಮಾಡಿ. ಇಲ್ಲಿ ನಾನು ತಟ್ಲಿಕ್ಕೆ ನಿಂತ್ರೆ ಶ್ರೇಯಾ ಕಾಣಲ್ಲ, ಶ್ರೇಯಾ ಕಾಣ್ಬೇಕಾದ್ರೆ ನಾನು ಹೋಗ್ಬೇಕು, ತಟ್ಟೋರು ಬೇಕಲ್ಲ. ನಾನು ಎರಡು ಹಂಚಿಗೆ ತಟ್ಟಿ ಕೊಡ್ತಾಯಿದ್ದೀನಿ. ಸ್ವಲ್ಪ ಈ ಥರ ಟರ್ನ್ ಆಗ್ತೀನಿ ಸ್ನೇಹಿತರೆ, ಯಾರು ಬೇಜಾರು ಮಾಡ್ಕೋಬೇಡಿ. ಅವಳು ಸ್ವಲ್ಪ ಬೇಯಿಸ್ತಾ ಇದ್ದಾಳೆ, ಹಾಗಾಗಿ ಬೇಯಿಸ್ತಾ ಇದ್ದಾಳಲ್ಲ, ಅದಕ್ಕಾಗಿ ನಾನು ಬಟ್ಟೆ ಮೇಲೆ ತಟ್ತಾ ಇದ್ದೀನಿ. ಇಲ್ಲಿ ಹಾಕುವಾಗ ನಿಮ್ಗೆ ಸ್ವಲ್ಪ ಜೋರು. ಅದಕ್ಕಾಗಿ ಸ್ನೇಹಿತರೆ ಎಲ್ಲ ಥರ ತರಕಾರಿ ಹಾಕಿ ಮಾಡ್ತಾಯಿದ್ದೀನಿ. ಮಸ್ತಾಗಿ ಬಂದಿದ್ದಾವೆ. ಶ್ರೇಯಾ ತಿಂತಾ ಇದ್ದಾಳೆ, ಟೇಸ್ಟ್ ಅಂತ ಸೂಪರ್ ಆಗಿದ್ದಾವೆ ಅಂತ ಹೇಳಿದ್ಲು. ಈ ಥರ ಎಲ್ಲ ಥರ ಸೊಪ್ಪು ಹಾಕಿ ನೀವು ಮಾಡಿ, ಯಾಕಂದರೆ ಮಕ್ಕಳು ತಿನ್ನಲ್ಲ ಆಲ್ಮೋಸ್ಟ್ ಈ ಥರ ಹಾಕಿಬಿಟ್ಟು ಮಾಡೋದ್ರೆ. ಮತ್ತು ಇನ್ನೊಂದು ಏನು ಗೊತ್ತಾ, ತುಂಬ ಹೊತ್ತು ಹಿಟ್ಟು ನೆನೆಗಲಿಕ್ಕೆ ಬಿಟ್ಟರೆ ಅಳ್ಳಕ್ಕಾಗುತ್ತೆ, ಅಂದರೆ ನೀರು ಥರ ಆಗಿಬಿಡುತ್ತೆ ನಮಗೆ. ಕೂಡಲೇ ಬೇಗ ಬೇಗ ಮಾಡಬೇಕಾಗುತ್ತೆ ನೋಡಿ. ಈ ಥರ ನಾವು ಬಟ್ಟೆ ಮೇಲೆ ಆದರೆ ಕೂಡಲೇ ಬಿಟ್ಕೊಳ್ಳುತ್ತೆ ಸ್ನೇಹಿತರೆ. ಮತ್ತು ಬಟ್ಟೆ ಕೂಡ ಹಂಚಿಗೆ ಏನೂ ಆಗಲ್ಲ, ಬಟ್ಟೆ ಸುಡ್ತದೆ ಅನ್ನೋ ಹೆದರಿಕೆನೇ ಇಲ್ಲ. ಯಾಕಂದರೆ ಬಟ್ಟೆ ಚಂಡಿ ಮಾಡಿರ್ತೀವಿ ನಾವು, ಒದ್ದೆ ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ ಒದ್ದೆ ಮಾಡಿರೋದ್ರಿಂದ ಬಟ್ಟೆ ಕೂಡ ಏನೂ ಆಗಲ್ಲ. ಈ ಥರ ನೋಡಿ, ಸ್ವಲ್ಪ ಇಲ್ಲಿ ನೀರು ಹಾಕಿ ಈ ಥರ ತಟ್ತೇನೆ. ಶ್ರೇಯ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಹಾಕಿ ಹಾಕಿ ಬೇಯಿಸ್ತಾ ಇದ್ದಾಳೆ. ಎಣ್ಣೆ ಇಲ್ಲಾಂದರೆ ಸರಿಯಾಗಿ ಬೇಯುವುದಿಲ್ಲ ಅವು. ಅದಕ್ಕಾಗಿ ಎಷ್ಟು ತಿಳುವಾಗುತ್ತೋ ಅಷ್ಟು ತಿಳಿದಿಟ್ಕೊಳ್ಳಿ, ಯಾಕಂದರೆ ತರಕಾರಿ ಹಾಕಿರ್ತೀವಲ್ವ ನಾವು. ಅದಕ್ಕಾಗಿ ಸ್ನೇಹಿತರೆ ಈಗ ಇದನ್ನು ಮಾಡಿ ಬೇಗ ಬೇಗ ನಮ್ಮ ಅಮ್ಮರ ಮನೆಗೆ ಹೋಗಿ ಬರ್ತೇನೆ. ಸ್ವಲ್ಪ ಶೀತ ಇದು ಎಲ್ಲ ಜೋರು ಇರೋದ್ರಿಂದ ಶ್ರೇಯನಿಗೂ ಬಂದಿದೆ, ನನಗೂ ಬಂದಿದೆ ಜೋರು. ಗ್ಯಾಸ್ ನೋಡಿ ಕೂಡಲೇ ಬಿಟ್ಕೊಂಡು ಬರುತ್ತೆ ತುಂಬ ಚೆನ್ನಾಗಿ. ಇಲ್ಲಿ ಒಂದು ಬೌಲಾಗಿ ನೀರು ಇಟ್ಕೊಂಡಿದ್ದೀನಿ ನಾನು ಚಂಡಿ ಮಾಡ್ಕೊಳ್ಳಿಕ್ಕೆ ಅಂಥೇಳಿ. ಎರಡು ಹಂಚಿಟ್ರೆ ಸ್ವಲ್ಪ ಬೇಗ ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ ತುಂಬ ಹೊತ್ತು ನಿಲ್ಲಬೇಕಾಗತ್ತೆ ಸ್ನೇಹಿತರೆ. ನಾನು ಏನೇ ಮಾಡಿದ್ರೆ ಎರಡು ಹಂಚಿಡ್ತೇನೆ, ಎಲ್ಲದಕ್ಕೂ ಹಾಗೆ ಮಾಡ್ತೀನಿ. ಮತ್ತು ಎಲ್ಲರೂ ಬಿಸಿ ಬಿಸಿದು ತಿಂತಾರಲ್ಲ, ಹಾಗಾಗಿ.
ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಏನು ಗೊತ್ತಾ ಸ್ನೇಹಿತರೆ, ಸೀರೆ ಯಾರಿಗೆಲ್ಲ ಬೇಕಂತೇಳಿ ಮೆಸೇಜ್ ಮಾಡಿ. ಫೇಸ್ಬುಕ್ನಾಗಂತೂ ಸುಮ್ಮನೆ ಸುಮ್ಮನೆ ಫೋನ್ ಮಾಡಿ ತಲೆ ತಿಂತಾರೆ ಸ್ನೇಹಿತರೆ. ಸುಮ್ಮನೆ ಯಾಕೆ ಗೊತ್ತಿಲ್ಲ, ಯಾಕೆ ಆ ಥರ ಮಾಡ್ತಾವು. ಅದೇ ಫೇಸ್ಬುಕ್ ಯಾಕೆ ಡೇಂಜರ್ ಅಂತ ಹೇಳ್ತಾರೆ ಹೆಣ್ಮಕ್ಳಿಗೆ ಅಂತ ಅನಿಸ್ತದೆ. ಇಷ್ಟು ದಿನ ಫೇಸ್ಬುಕ್ ಓಪನ್ ಮಾಡಿರಲಿಲ್ಲ ನಾನು. ಮೊನ್ನೆ ಒಂದು ಸ್ವಲ್ಪ ಬೇಕಾತದು ಓಪನ್ ಮಾಡಿಸಿದ್ರು. ಅದು ಓಪನ್ ಮಾಡಿದ್ದೀವಿ, ನಮ್ಮದು ವಿಡಿಯೋ ಹಾಕ್ಲಿಕ್ಕಾಗುತ್ತೆ ಅಂತೇಳಿ ಇದನ್ನು ಮಾಡಿದರೆ ಈ ಥರ ನಾ ಸ್ನೇಹಿತರೆ ಮಾಡೋದು. ಅಂದರೆ ನಾನು ಯಾರು ಮೆಸೇಜ್ಗಾಗಲಿ ರಿಪ್ಲೈ ಕೊಟ್ಟಿಲ್ಲ. ಮತ್ತು ಫೋನ್ ಎಷ್ಟು ಮಾಡ್ತಾರೆ ಅಂದರೆ ಫೋನ್ ಒಂದು ಫೋನು ರಿಸೀವ್ ಮಾಡಿಲ್ಲ. ಅವ್ರ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೋ ಇಲ್ಲೋ ಅದು ಗೊತ್ತಿಲ್ಲ ಸ್ನೇಹಿತರೆ. ಇಂಥ ಜನ ಇದ್ದಾರೆ ಈಗ, ಎಂತ ಹೇಳೋದು ನೋಡಿ. ಅದಕ್ಕೆ ಹೆಣ್ಮಕ್ಳು ಭಯ ಆಗುತ್ತೆ. ಅದಕ್ಕೆ ನಾನು ಇಷ್ಟು ದಿನ ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಏನೂ ಓಪನ್ ಮಾಡಿದ್ದಿಲ್ಲ. ಸುಮ್ಮ ಯೂಟ್ಯೂಬ್ ಒಂದು ಮಾಡ್ಕೊಂಡು ಕೂತಿದ್ದೆ ಒಂದು 3 ವರ್ಷದಿಂದ. ಈಗ ನೋಡಿ, ಇದನ್ನು ತೆಗಿ ಇದಿಲ್ಲ ಇಂಥದ್ದು. ಈ ಥರ ಈಸಿಯಾಗಿ ಬಿಟ್ಕೊಳ್ಳುತ್ತೆ ಸ್ನೇಹಿತರೆ. ಈಗ ಇದೆಲ್ಲವನ್ನು ನಾನೀಗ ಮಾಡ್ಕೋತೀನಿ. ನಿಮಗೆ ರೆಡಿ ಆದಮೇಲೆ ಹೇಗೆ ಬಂದಿದೆ ಅಂಥೇಳಿ ತೋರಿಸ್ತೀನಿ. ನಮಗೂ ರಾತ್ರಿ ಊಟಕ್ಕೂ ಆಗುತ್ತೆ, ಎಲ್ಲದಕ್ಕೂ ಆಗುತ್ತೆ ಸ್ನೇಹಿತರೆ. ಬನ್ನಿ ಈಗ. ಇಲ್ಲಿ ತರಕಾರಿ ಹಾಕಿ ತಾಲಿಪಟ್ಟಿ ಮಾಡಿದ್ನೆಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದ್ದಾವೆ. ನಂದು ಇಷ್ಟು ಎತ್ತರಾಗಿತ್ತು ರೊಟ್ಟಿ, ಅದಕ್ಕಾಗಿ ಇಟ್ಟಿದ್ದೆ ಸ್ನೇಹಿತರೆ. ಈಗ ಇದನ್ನೇ ಈಗ ನಾನು ನಮ್ಮ ಅಮ್ಮರಿಗೆ ಸಹ ಹೋಗಿ ಕೊಟ್ಟು ಬಂದೀವಿ. ಮುಚ್ಚಳ ಮುಚ್ಚಿಗಿದೆ, ನಿಮಗೆ ತೋರಿಸೋದಕ್ಕೋಸ್ಕರ ಈ ಥರ ಇಟ್ಟಿದ್ದೀನಿ. ಇಲ್ಲಿ ಈಗ ತರಕಾರಿ ಹಾಕಿ ಮಾಡಿರೋಂಥದ್ದು. ನಾನು ಇನ್ನೂ ಸ್ವಲ್ಪ ಇದ್ರದ್ದು ಹಿಟ್ಟು ನೀರು ಹಾಕಿ ಕಲಸಿಲೇನೆಲ್ಲ ಸ್ವಲ್ಪ ಜಾಸ್ತಿ ಅನಿಸಿತ್ತು ನನಗೆ, ಉಳಿದ್ರೆ ಹಾಳಾಗ್ತವೇನೋ ಅಂತೇಳಿ ಇಲ್ಲಿ ಎತ್ತಿಟ್ಟಿದ್ದೀನಿ, ಬೆಳಗ್ಗೆ ಮಾಡ್ಲಿಕ್ಕೆ ಬರುತ್ತೆ ಅಂಥೇಳಿ ಅಲ್ಲ ಸ್ನೇಹಿತರೆ. ಅದಕ್ಕಾಗಿ ಇದು ಅಕ್ಕಿ ಹಿಟ್ಟು, ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿಬಿಡ್ತೀವಿ. ಯಾಕಂದರೆ ಅಕ್ಕಿ ಹಿಟ್ಟು ಖಾಲಿಯಾಗಿದೆ ಇಲ್ಲ, ಇನ್ನು ನಾಳೆಗೆ ಹುಡಿ ಮಾಡಿಸ್ಬೇಕು ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಎಲ್ಲ. ಈಗ ಇಲ್ಲಿ ಮೊಸರು ಹಾಕ್ಕೊಂಡು ನಾವು ಇವತ್ತು ರೊಟ್ಟಿ ತಿಂತೇವೆ. ಇದು ಹಾಲು ಕಾಯಿಸಿರೋಂಥದ್ದು ಈಗ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ನೋಡಿ, ಇಲ್ಲಿ ಫ್ರಿಜ್ಜಲ್ಲಿ ಫುಲ್ಲೆಲ್ಲ ಸ್ಟೋರ್ ಆಗಿಬಿಟ್ಟಿದೆ. ಕೊತ್ತಂಬರಿ, ಕರಿಬೇವು ಸೊಪ್ಪು ಎಲ್ಲ ಸ್ಟೋರ್ ಆಗಿದೆ. ಐಸ್ ಕ್ರೀಮ್, ಚಾಕ್ಲೇಟ್ಸ್ ಈಗ ಎಲ್ಲ ಇಲ್ಲಿ ಇಟ್ಟಿರೋದ್ರಿಂದ ಈಗ ಸ್ನೇಹಿತರೆ ನಾವು ಊಟ ಮಾಡ್ತೀವಿ. ಏನಿಲ್ಲ, ತರಕಾರಿ ಹಾಕಿನೇ ಊಟ ತರಕಾರಿ ರೊಟ್ಟಿದ್ದು ಊಟ ಮಾಡ್ತೀವಿ. ಈಗ ಮೊಸರು ಹಾಕ್ಕೊಂಡು ಒಂದಿಷ್ಟು ಪಾತ್ರೆಗಳಿದಾವೆ ಇಲ್ಲಿ. ನಾನೇನು ಈಗೇನಾಗಲ್ಲ, ಚಳಿ ಇದೆ.
ಯಾರಿಗೆಲ್ಲ ಇಷ್ಟ ರೊಟ್ಟಿ ಅಂತೇಳಿ ಕಮೆಂಟ್ ಮಾಡಿ. ಇವರು ರೊಟ್ಟಿ ತಿಂದ್ರು ಆವಾಗಲೇ. ಹೇಗಿತ್ತು ಟೇಸ್ಟ್?
ಚಂದ ಆಯ್ತು.
ನೋಡಿ ಇಲ್ಲಿ ಇವರು ಇವತ್ತಿನಿಂದ ಫ್ರೀ ಬರ್ಡ್ಸ್ ಅಲ್ವಾ?
5 ದಿನ ಅಷ್ಟೆ.
ಎಷ್ಟು ದಿನ?
5 ದಿನ.
ಹೇಗೆ 5 ದಿನ? ಓ, 5ನೇ ತಾರೀಕುವರೆಗೂ ಅಲ್ವಾ? 5 ದಿನ ಹೇಗೆ? ಒಂದು ವಾರ ಮೇಲೆ ಅಲ್ವಾ? ಹೇಯ್,
ಆರಾಮ ಎಷ್ಟೋ ದಿನ ಗೊತ್ತಿಲ್ಲ.
ಒಂದು ವಾರ 5ನೇ ತಾರೀಕುವರೆಗೂ ಅಂದರೆ ಒಂದು ವಾರ ಸಿಗುತ್ತೆ ನಿಮಗೆ ರಜೆ. ನೋಡಿ ಇವ್ರಿಗೆ 5ನೇ ತಾರೀಕುವರೆಗೂ ರಜೆ ಓದಲಿಕ್ಕೆ ಅಲ್ವಾ? ಟೈಮ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಬಿಡಿ, ಕಾಲು ಬಿಡಿ ಸ್ನೇಹಿತರೆ. ಇವಳು ಮಾತ್ರ ಈಗ ರೊಟ್ಟಿ ತಿಂದಿರೋದು. ನಾನು ಹಾಗೆ ಟೇಸ್ಟ್ ಮಾಡಿದೆ. ಯಜಮಾನ್ರು ಬಂದು ತಿಂದರು. ಹಾಗಾಗಿ ಅವರು ಸ್ನಾನಕ್ಕೆ ಹೋಗಿದ್ದಾರೆ. ಈಗ ಇನ್ನೊಂದು ಸ್ವಲ್ಪ ತಿಂದು, ಸ್ವಲ್ಪ ರೊಟ್ಟಿ ತಿಂದು ಊಟ ಮಾಡಿ ಮಲ್ಕೋತೀವಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ರೊಟ್ಟಿದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತೆ ಅಂತೇಳಿ ಕಮೆಂಟ್ ಮಾಡಿ. ಸೀರೆ ಕೂಡ ಹಾಗೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಶುಭರಾತ್ರಿ, ಗುಡ್ ನೈಟ್.